ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಚನ್ನಪಟ್ಟಣದಲ್ಲಿ ಇರುವಂತಹ ಚಾಮುಂಡೇಶ್ವರಿ ಟೆಂಪಲ್ಗೆ ನಾವು ವಿಸಿಟ್ ಮಾಡಿದ್ವಿ. ಸೊ ಆ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಚನ್ನಪಟ್ಟಣದ ಹತ್ರ ಇರುವಂತಹ ಗೌಡಗೆರೆ ಎಂಬ ಊರಿನಲ್ಲಿ ಚಾಮುಂಡೇಶ್ವರಿ ಟೆಂಪಲ್ ಇದೆ. ಈ ಸ್ಟ್ಯಾಚು ಬಂದು ತುಂಬ ವಿಶೇಷವಾಗಿದೆ. ಯಾಕಪ್ಪ ಈ ಟೆಂಪಲ್ ವಿಶೇಷ ಅಂತ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಲೈಫಲ್ಲಿ ಏನೇ ತೊಂದರೆಗಳಾಗ್ತಿದ್ರು, ಏನೇ ಕಷ್ಟಗಳಿದ್ರೂ ಇಲ್ಲಿ ಬಂದು ಒಂದು ಸಾರಿ ಪೂಜೆ ಮಾಡಿಸ್ಕೊಂಡು ಹರಕೆ ಮಾಡ್ಕೊಂಡು ಹೋಗಿ, ಖಂಡಿತವಾಗಿ ನಿಮಗೆ ಕಷ್ಟ ತೀರುತ್ತೆ. ನೋಡಿ, ಇದು ಬಂದು ಎಂಟ್ರಿ ಆಗಿರುತ್ತೆ ಟೆಂಪಲ್ ಒಳಗಡೆ ಹೋಗೋಕ್ಕೆ. ನಾನು ಹೊಸ್ದಾಗಿ ಬರ್ತಾರಲ್ಲ ಅಂಥವ್ರಿಗೋಸ್ಕರ ಯೂಸ್ ಆಗಲಿ ಅಂತ ಮೊದಲಿಂದನೂ ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಚಾಮುಂಡೇಶ್ವರಿ ಸ್ಟ್ಯಾಚು ಹತ್ರ ಮೇಲೆ ಹೋಗೋಕ್ಕೆ ಇದು ಫಸ್ಟ್ ಎಂಟ್ರೆನ್ಸ್ ಆಗಿರುತ್ತೆ. ಟೆಂಪಲ್ ಬಂದು ನಿಮಗೆ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಸೊ ಅದಕ್ಕೆ ನಾವು ಸ್ಟ್ಯಾಚು ಹತ್ರ ಮೊದಲು ಹೋಗಿ ಅಲ್ಲಿ ಮೊದಲು ಪೂಜೆ ಮಾಡಿಸ್ಕೊಂಡು ಆಮೇಲೆ ಟೆಂಪಲ್ ಒಳಗಡೆ ಹೋಗೋಣ ಅಂತೇಳಿ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಹತ್ರದಿಂದ ವೀಡಿಯೋ ಮಾಡಿದ್ದೀನಿ, ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಒಂದ್ಸಲನೂ ವಿಸಿಟ್ ಮಾಡದೇ ಇರೋರಿಗೋಸ್ಕರ ನಾನು ಹತ್ರದಿಂದ ಹೋಗಿ ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ನೋಡಿ, ಈ ಥರ ಇದೆ. ಹಿಂದೆ ಎಲ್ಲ ಬಂಡೆಗಳೆಲ್ಲ ಇಟ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಚಾಮುಂಡೇಶ್ವರಿ ವಿಗ್ರಹ ಕೂಡ ಇದೆ. ಇದು ಮೇಲ್ ಸ್ಟ್ಯಾಚು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದು ಸಾರಿನಾದರೂ ವಿಸಿಟ್ ಮಾಡಿ, ಒಳ್ಳೆ ಪವರ್ಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಇದು ನಾವು ಅಂದ್ಕೊಂಡ್ವಿ ಇದೆಲ್ಲ ಹಿಂದೆ ಇರೋದೆಲ್ಲ ಬಂಡೆ ಅಂತ ಅಂದ್ಕೊಂಡ್ವಿ, ಬಟ್ ಆಮೇಲೆ ಗೊತ್ತಾಯಿತು, ಅಲ್ಲಿ ಕೇಳಿದ್ವಿ ಸಿಮೆಂಟಿಂದ ಇದೆಲ್ಲ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೈಮ್ ತೊಗೊಂಡಿದ್ದಾರೆ, ಬಟ್ ಆದ್ರೂ ಅವ್ರು ಟೈಮ್ ತೊಗೊಂಡಿದ್ದ ತಕ್ಕನಾಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ನೀವು ದೂರದಿಂದ ನಿಂತ್ಕೊಂಡು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಆನಂತರ ಅಲ್ಲಿಂದ ನಾವಿಲ್ಲಿ ಬಸವಪ್ಪನ ನೋಡೋಕ್ಕೆ ಅಂತ ಬಂದ್ವಿ. ಚಾಮುಂಡೇಶ್ವರಿ ಸ್ಟ್ಯಾಚು ಇದೆಯಲ್ಲ, ಅಲ್ಲೇ ರೈಟ್ ಸೈಡಿಗೆ ಬಸವಪ್ಪ ಇರುತ್ತೆ. ಅಲ್ಲಿ ಹೋಗಿ ಅಲ್ಲಿ ಕೈ ಮುಗ್ಕೊಂಡು ಬಂದ್ವಿ. ನೆಕ್ಸ್ಟು ಪ್ರಸಾದನೂ ಕೂಡ ಇದೆ. ಸೊ ಆ ಪ್ರಸಾದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾವು ಆಲ್ರೆಡಿ ಬಂದಾಗ ಮಧ್ಯಾಹ್ನ ಆಗಿತ್ತು. ಸೊ ಕರೆಕ್ಟ್ ಟೈಮ್ ಪ್ರಸಾದ ಕೂಡ ಸಿಕ್ತು. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನೀವು ಯಾವಾಗಲೇ ಬರಲಿ, ನೀವು ಎಷ್ಟೊತ್ತಿಗೆ ಬರಲಿ, ಎನಿ ಟೈಮ್ ನಿಮಗೆ ಊಟ ಸಿಕ್ಕೇ ಸಿಗುತ್ತೆ. ಟ್ವೆಂಟಿ ಫೋರ್ ಅವರ್ಸು ನಿಮಗೆ ಪ್ರಸಾದ ಸಿಗುತ್ತೆ. ನಿಮಗೆ ಯಾವ ಟೆಂಪಲಲ್ಲೂ ಕೂಡ ಈ ಥರ ಟ್ವೆಂಟಿ ಫೋರ್ ಅವರ್ಸ್ ಪ್ರಸಾದ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಸಾದ ಎಲ್ಲ ಊಟ ಮಾಡಿ ಇವಾಗ ನೆಕ್ಸ್ಟು ಸ್ಟ್ಯಾಚುಯಿಂದ ಲೆಫ್ಟ್ ಸೈಡಿಗೆ ಒಂದು ಗುಹೆ ಸಿಗುತ್ತೆ ಫ್ರೆಂಡ್ಸ್. ಅಲ್ಲಿ ನಿಮಗೆ ನಮ್ಮ ಹಿಸ್ಟ್ರಿಯಲ್ಲಿ ಬರುವಂತಹ ಕವಿಗಳು, ಸಾಹಿತಿಗಳು, ಮೈಸೂರು ರಾಜ ಒಡೆಯರು ಪ್ರತಿಯೊಬ್ಬರೂ ಕೂಡ ಅಲ್ಲಿ ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಹಿಸ್ಟ್ರಿಲಿ ಬರುತ್ತಂತಹ ಎಲ್ಲ ರೀತಿಯ ಕವಿಗಳು, ಸ್ವತಂತ್ರ ಹೋರಾಟಗಾರರು, ಭಾರತಾಂಬೆ ಎಲ್ಲರೂ ಕೂಡ ಇದ್ದಾರೆ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕೆತ್ತನೆ ಕೂಡ ಮಾಡಿದ್ದಾರೆ. ಒಳಗಡೆ ಇನ್ನೂ ಕೆಲಸ ಕೂಡ ಮಾಡ್ತಿದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇಲ್ಲಿ ಗುಹೆ ಒಳಗಡೆ ಒಬ್ಬರಿಗೆ ಫಿಫ್ಟಿ ರುಪೀಸ್ ಇರುತ್ತೆ ಫ್ರೆಂಡ್ಸ್ ಚಾರ್ಜ್. ವರ್ತಿದೆ, ತುಂಬ ಅಂದರೆ ತುಂಬ ವರ್ತಿದೆ. ಒಬ್ಬರಿಗೇ ಫಿಫ್ಟಿ ರುಪೀಸ್ ಅಂದರೆ ಬೇರೆ ಕಡೆ ಎಲ್ಲ hundred rupees, two hundred rupees ಎಲ್ಲ ತಗೊಳ್ತಾರೆ. ಬಟ್ ಫಿಫ್ಟಿ ರುಪೀಸ್ ಕೊಟ್ಟರು ಕಮ್ಮಿನೇ. ಮಕ್ಕಳಿಗಂತೂ ಫ್ರೀ ಇದೆ, ಹನ್ನೆರಡು ವರ್ಷ ಒಳಗಡೆ ಪಟ್ಟ ಮಕ್ಕಳಿಗೆ ಫ್ರೀ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಸಲ ವಿಸಿಟ್ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ಶಿವಂದು ಸ್ಟ್ಯಾಚು ಕೂಡ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ನಮಗಂತೂ ಇಲ್ಲೆಲ್ಲ ನೋಡ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಒಂದೂವರೆ ಗಂಟೆ ಆಯಿತು ಫ್ರೆಂಡ್ಸ್. ನೋಡಿ, ಆ ಕಡೆ ಎಲ್ಲ ಕೂತ್ಕೊಂಡು ಕೆಲಸ ಇನ್ನೂ ಮಾಡ್ತಿದ್ದಾರೆ, ಎಲ್ಲ ಸ್ಟ್ಯಾಚುಗಳೆಲ್ಲ ಕೆತ್ತನೆ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ಸ್ಪೀಡ್ ಮಾಡಿಬಿಟ್ಟಿದ್ದೀನಿ ವಿಡಿಯೋ. ನೋಡಿ, ನಮ್ಮ ಕನ್ನಡಾಂಬೆನೂ ಇದೆ. ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ಆಗಿನ ಕಾಲದಲ್ಲಿ ಯಾವ ರೀತಿ ಕೆಲಸ ಮಾಡ್ತಿದ್ರು, ಯಾವ ರೀತಿ ಹೇರ್ ಆಯಿಲ್ನ ತಯಾರಿಸ್ತಾಯಿದ್ರು, ಕೈಯಲ್ಲೇ ಯಾವ ರೀತಿ ಈ ಥರ ಕುಡ್ಲುಗಳು ಮತ್ತು ಚಾಕುಗಳೆಲ್ಲ ಹೇಗೆ ರೆಡಿ ಮಾಡ್ತಾಯಿದ್ರು, ಮತ್ತು ಈಗ ಅಕ್ಕಪಕ್ಕದವ್ರು ಕೂತ್ಕೊಂಡು ಮಾತಾಡೋದು, ಮತ್ತು ಜ್ಯುವೆಲರಿ ಶಾಪು, ಕಮ್ಮಾರರು, ಮತ್ತು ವಿಗ್ರಹಗಳನ್ನ ಯಾವ ರೀತಿ ಕೆತ್ತನೆ ಮಾಡ್ತಾಯಿದ್ರು, ಒಲ್ ಮನೆ ಒಳಗಡೆ ಯಾವ ರೀತಿ ಇರ್ತಾಯಿದ್ರು ಎಲ್ಲ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಪ್ರತಿಯೊಂದು ಕೂಡ ಇದೆ. ಯಾವ ರೀತಿ ಅವಾಗೆಲ್ಲ ಗುರುಗಳ ಹತ್ರ ಪಾಠ ಹೇಳಿಸ್ಕೊಳ್ತಾ ಇದ್ರು, ಹೂ ಕಟ್ಟೋದು, ಮತ್ತು ಅಕ್ಕಪಕ್ಕದವ್ರ ಹತ್ರ ಹೋಗ್ಬಿಟ್ಟು ಎಮರ್ಜೆನ್ಸಿಗೆ ಕಾಳು ಇಸ್ಕೊಳ್ಳೋದು, ಆಯಿಲ್ ಇಸ್ಕೊಳ್ಳೋದು, ಆ ಥರ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ಸಾರಿ ವಿಸಿಟ್ ಮಾಡಿ. ಇದು ಲಾಸ್ಟ್ ಎಂಡಿಗೆ ಬರ್ತಿದೆ. ನಮಗೆ ಲಾಸ್ಟ್ ಎಂಡಲ್ಲಿ ನಮಗೆ ಒಂದು ಆಂಜನೇಯಂದು ಸ್ಟ್ಯಾಚು ಸಿಗುತ್ತೆ. ಅದನ್ನು ಕಲ್ಲಲ್ಲೇ ಕೆತ್ತನೆ ಮಾಡಿ ಲಾಸ್ಟಿಗೆ ಎಂಡಾಗೋ ಟೈಮಲ್ಲಿ ಅಲ್ಲಿ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅದು ಕೂಡ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಾವು ಇದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಮಹಾಮಂಗಳಾರತಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಆ ಮಂಗಳಾರತಿ ಮುಗಿಸ್ಕೊಂಡು ನಾವು ರಿಟರ್ನ್ ಊರಿಗೆ ಹೊರಟಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you all.